ಗುಂಡ್ಲುಪೇಟೆ ತಾಲೂಕು ಬೆಟ್ಟದಮಾಳಿ ಗ್ರಾಮದ ಷಣ್ಮುಖಸ್ವಾಮಿ ಹಾಗೂ ರಾಜು, ಗಣೇಶ, ಕೃಷ್ಣ. ಏನಂತಂದರೆ, ಚಾಮುಲ್ನಲ್ಲಿ ಅವ್ಯವಹಾರ ನಡೆದಿದ್ದು, ಸಾಲ ಮಾಡಿ ಐಸ್ ಕ್ರೀಮ್ ಘಟಕ ಸ್ಥಾಪಿಸಬೇಕು ಅಂತ ಹೊರಟಿರ್ತಾರೆ. ನೋಡಿ, ನವೆಂಬರ್ ತಿಂಗಳಲ್ಲಿ ರೈತರಿಗೆ ಇಡೀ ರಾಜ್ಯದಲ್ಲಿ ಒಂದೇ ರೇಟ್ ಇದ್ದರೆ ನಮಗೆ 1 ರೂಪಾಯಿ, ನಮ್ಮ ಚಾಮರಾಜನಗರ ಜಿಲ್ಲೆ ರೈತರಿಗೆ 1 ರೂಪಾಯಿ ಕಮ್ಮಿ ಕೊಟ್ಟಿರ್ತಾರೆ. ಕಾರಣ ಏನು? ಚಾಮರಾಜನಗರ ಕಾಡು ಪ್ರದೇಶವಾಗಿದ್ದು ಇಲ್ಲಿ ಹೆಚ್ಚಿನ ಹಾಲು ಹೋಗ್ತಾ ಇದೆ ಮತ್ತು ಉನ್ನತ ಮಟ್ಟದ ಹಾಲು ಹೋಗ್ತಾ ಇದೆ. ನೋಡಿ, ನಾವು ಹಾಲು ಕರಿಬೇಕಾದ್ರೆ ಫಾರಂ ಕೋಳಿ ಹಂಗ ಸಾಕಿ ಹಾಲು ಹಾಕಲ್ಲ, ತಿರ್ಗಾಡ್ಕೊಂಡು ಬರ್ತಕ್ಕಂಥ ಹಸುನಲ್ಲಿ ಹಾಲು ಕರಿತಕ್ಕಂಥ ಹಾಲು ನಮ್ಮದು ಪೌಷ್ಟಿಕವಾದ ಹಾಲು. ನೋಡಿ, ರಾತ್ರಿ ನಮ್ಮನೇಲೂ ಬಂದು ಚಿರತೆ ಬಂದು ಹಸುವಿನ ಮೇಲೆ ದಾಳಿ ಮಾಡಿದೆ. ಈಗಾಗಲೇ ಅರಣ್ಯ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀವಿ ನಾವು. ನೋಡಿ, ನಾವು ಪ್ರಾಣಿಗಳನ್ನು ಕಾಯ್ಕೋಬೇಕು, ಇಲ್ಲಿ ಚಿರತೆಗಳನ್ನು ಕಾಯ್ಕೋಬೇಕು. ಇಷ್ಟೆಲ್ಲ ಒತ್ತಡ ಮೇಲೆ ಯಾವುದೇ ನದಿ ಮೂಲ ಇಲ್ಲದೆ ಹಾಲು ಹಾಕ್ತಾ ಇದ್ರು ಕೂಡ ಯಾವ ಕಾರಣದಿಂದ ನಮಗೆ 1 ರೂಪಾಯಿ ಕೊಟ್ಟಿದ್ದಾರೆ? ಏನು ಇವ್ರು ತಾತನ ಮನೆಯಿಂದ ಕೊಟ್ಟಿದ್ದಾರೆ? ಹಾಂ, ಯಾರನ್ನ ಕೇಳಿ ಮಾಡ್ತಾರೆ? ಯಾರಿಗೋಸ್ಕರ ಮಾಡ್ಬೇಕು ಇವರು? ನೋಡಿ, ನಾನು ಹೇಳ್ತಾ ಇದ್ದೀನಿ, ಇವ್ರಿಗೆ ನಿಜವಾಗ್ಲೂ ಮಾಡಬೇಕು ಅನ್ನೋ ಅಭಿವೃದ್ಧಿ ಇದ್ದರೆ ಇವರು ಖಾಸಗಿ, ನಾವು ಖಾಸಗೀಕರಣದ ವಿರುದ್ಧ ರೈತ ಸಂಘದವರು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಖಾಸಗಿ ಕಂಪ್ನಿಗಳು ಇರಬಾರ್ದು ಅಂತಂತ, ಇವರು ಖಾಸಗಿ ಕಂಪ್ನಿಗಳು ಇರಬಾರ್ದು ಇದ್ದು ಅಂತ ನಾವು ಹೋರಾಟ ಮಾಡ್ತಾ ಇದ್ರೆ ಪ್ರತಿಯೊಂದರಲ್ಲೂ ಖಾಸಗಿ ಡೈರಿಗಳಿದೆ. ಇವರು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡದಿರಲಿ, ಫಸ್ಟು ಇವರು ಖಾಸಗಿ ಡೈರಿಗಳನ್ನ ಮುಚ್ಚಿಸ್ಲಿ, ಆನಂತರ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡಲಿ. ಇವರ ಹುನ್ನಾರ ಏನು ಅಂತಂದರೆ, ನಾಳೆ ದಿನ ಸಾಲ ಸೋಲ ಮಾಡಿ ಅದರಲ್ಲೂ ಕಮಿಷನ್ ತಗೊಂಡು ಈ ಡೈರಿನ ಮುಚ್ಚಬೇಕು ಅಂತ ಹುನ್ನಾರ ಈ ಚಾಮುಲಲ್ಲಿ ನಡೀತಾ ಇದೆ ಅಂತ ನಾನು ಹೇಳೋಕ್ಕೆ ಜನಗಳಿಗೆ ಇಚ್ಛೆ ಪಡ್ತಾ ಇದ್ದೀನಿ. ಕಾರಣ ಏನು? ಇವರು ಸಾಲ ಮಾಡಿ ಓಲಾ ಇಕ್ಬೇಕು ಅಂತ ಅನ್ನೋ ಅವಶ್ಯಕತೆ ಏನಿದೆ ಅವ್ರಿಗೆ ಹೇಳಿ? ಕಾರಣ ಯಾಕೆ ಮಾಡಬೇಕು ಇವರು? ಇವರು ಡೈರಿ ಮುಚ್ಚೋ ಹುನ್ನಾರ ನಡೀತಾ ಇದೆ ಅಂತ ನಾನು ಜನಗಳಿಗೆಲ್ಲ ಹೇಳ್ತಾ ಇದ್ದೀನಿ. ನೀವು ಮಾಡದೆ ಆದರೆ ನಿಮಗೆ ಮಾನ ಮರ್ಯಾದೆ ನಾಚಿಕೆ ಏಸಿಗೆ ಇದ್ದರೆ ನೀವು ಫಸ್ಟು ಖಾಸಗಿ ಡೈರಿಗಳನ್ನ ಮುಚ್ಚಿಸಿ, ಸಹಕಾರ ಸಂಘಗಳಿಗೆ ಹಾಲಾಕಂತ ಜನಗಳನ್ನ ಮನವೊಲಿಸಿ. ಇಲ್ಲಿ ಊರೂರಲ್ಲಿ 4 ಡೈರಿ ಮಾಡ್ಕೊಂಡು ಸಾಕ್ತಾ ಇರೋ ಏನ್ರಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡೋದು? ನಿಮಗೆ ಮಾನ ಮರ್ಯಾದೆ ಇದೆಯಾ ಸ್ವಲ್ಪನಾರುವೆ? ಮಾನ ಮರ್ಯಾದೆ ಇದ್ರೆ ಕೆಲಸ ಮಾಡ್ತಿದ್ರೆ. ಆದ್ರಿಂದ ನಾವು ಚಾಮರಾಜನಗರ ಜಿಲ್ಲೆಯಾದ್ಯಂತ ಬೃಹತ್ ಪ್ರತಿಭಟನೆ ಕೈಗೊಂಡಿದ್ದು, ಈಗಾಗಲೇ ನಮ್ಮ ಕಾರ್ಯಕರ್ತರು ಯಾರಪ್ಪ ವೀರರು ಗಣೇಶ, ಕೃಷ್ಣ, ರಾಜು ಎಲ್ಲ ನಾವೆಲ್ಲ ಸೇರಿ ಎಲ್ಲ ಗ್ರಾಮಗಳಿಗೂ ಕರಪತ್ರ ಹಂಚ್ತಾ ಇದ್ದೀವಿ. 27ನೇ ತಾರೀಕು ಖಂಡಿತವಾಗಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿ ನೀವು ಬಂದು ಉತ್ತರ ಕೊಡಿ ಅಂತ ನಾನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ರೈತ.